ಟೀಕಲಿ ಗ್ರಾಮ ಪಂಚಾಯಿತಿ ಪ್ಲಾಂಟೇಶನ್ ಒನ್ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಸದಸ್ಯನಿಯಾದ ಸವಿತಾ ಬಾಬು ಹಾಗೂ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಬಾಬು ಅವ್ರ ಕುಟುಂಬದ ಪರವಾಗಿ, ನನ್ನ ಅಂಬೇಡ್ಕರ್ ಸೋಷಿಯಲ್ ಪ್ರೋಗ್ರೆಸಿವ್ ಫೋರಂ ಹಾಗೂ ನನ್ನ ಕುಟುಂಬದ ಪರವಾಗಿ ಸವಿತಾ ಬಾಬು ಅವ್ರನ್ನ ಈ ಹೊಸ ವರ್ಷದಲ್ಲಿ ಅವ್ರನ್ನ ಗೌರವಿಸಬೇಕಂತ ಬಾಬು ಹತ್ರ ಮನವಿ ಮಾಡ್ಕೊಳ್ತೀನಿ. ಅವ್ರು ಚಾಲು.
చూడండి సార్ బాబు చూడండి.
ಅವ್ರು ಬಂದು ಎಲ್ಲ ಬಂದು ಅವ್ರನ್ನ ನೆಚ್ಚಿದ್ದಾರೆ ಈ ಒಂದು ಬ್ಲಾಕಲ್ಲಿ. ಸೊ ಅವ್ರಿಗೆ ಏನ್ ಬೇರೆ ತರ ಅವರು ಬಂದು ಪ್ರೋಗ್ರಾಮ್ ಮಾಡ್ತಾ ಇದ್ರು. ಒಂದು ಒಳ್ಳೆ ನ್ಯೂ ಇಯರ್ ಪ್ರೋಗ್ರಾಮ್ನ, ಕ್ರಿಸ್ಮಸ್ ಪ್ರೋಗ್ರಾಮ್ ಮತ್ತು ಸಂಕ್ರಾಂತಿ ಪ್ರೋಗ್ರಾಮ್ನ ಒಟ್ಟಿಗೆ ಇಟ್ಟು ಒಂದು ಸುಮಾರು ಐನೂರು ಜನನ ಕರೆದು ಅಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸು, ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಇಟ್ಟು ಮಾಡಬೇಕಂತ ಈ ವೆದರ್ ಸೈಕ್ಲೋನ್ ಇದರಿಂದ ಅದನ್ನ ನಾವು ಪೋಸ್ಟ್ಪೋನ್ ಮಾಡ್ಕೊಂಡು ಬಂದು ಕೊನೆಯಲ್ಲಿ ಏನ್ ಮಾಡ್ಬೇಕಂತ ಅವರು ಅಟ್ಲೀಸ್ಟ್ ಕ್ಯಾಲೆಂಡರ್ನ ತರ್ಸೋಣ ಮನೆಯಲ್ಲಿ ಒಬ್ಬೊಬ್ರಿಗೆ ಅದು ಉಪಯೋಗ ಆಗಲಿ. ಅದರಲ್ಲಿ ಬಂದು ಎಲ್ಲ ಇದೆ, ಏನು ಒಳ್ಳೇದು, ಒಳ್ಳೆ ನೇರ, ಒಳ್ಳೆ ದಿನ, ಏನೇನು ಬೇಕೋ ನಿಮಗೆ ಲೈಫಲ್ಲಿ ಅದೆಲ್ಲ ಅದನ್ನ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ಅವ್ರು ಬಂದು ಮೊಟ್ಟೆ ಮೊದಲಾಗಿ ಒಂದು ಡಿಕಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಮನೆಗೆ ಒಂದು ಸದಸ್ಯರು ಕ್ಯಾಲೆಂಡರ್ ತಲುಪ್ತಾರಂದ್ರೆ ಅದು ಸವಿತಾ ಎನ್ ಬಾಬು ಅವರು. ಸೊ ಸಾರ್ವಜನಿಕರನ್ನ ಅದನ್ನ ಪಡೆದು ಉಪಯೋಗ ಮಾಡ್ಬೇಕಂತ ಕೇಳ್ಕೊಂಡು ಅದನ್ನ ರಿಲೀಸ್ ಮಾಡಿದ ಸವಿತಾ ಬಾಬು ಅವರ ಫ್ಯಾಮಿಲಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತೀನಿ.
ಕೂಡ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತು ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ನನ್ನ ಒಂದು ಆಶಯದಂತೆ ಏನು ಮನೆ ಮನೆಗೆ ಕ್ಯಾಲೆಂಡರನ್ನು, ಏನು ಹೊಸ ವರ್ಷದ ನೂತನ ವರ್ಷದ ಕ್ಯಾಲೆಂಡರನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಹಮ್ಮಿಕೊಂಡಿದ್ವಿ. ಒಂದು ಹದಿನೈದು ದಿನದಿಂದ ಕೂಡ ನಿರಂತರ ಈ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಆದರೆ ಸಂಕ್ರಾಂತಿಗೆ ಮನೆ ಮನೆಗೆ ಕಬ್ಬು ಮತ್ತು ಕ್ಯಾಲೆಂಡರ್ ಎಳ್ಳು ಬೆಲ್ಲವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಶಯ ಆಗಿತ್ತು. ಕಾರಣಾಂತರಗಳಿಂದ ಅದನ್ನು ಮುಂದೂಡಿ ಎಲ್ಲ ಮನೆಗೂ ಕೂಡ ರೀಚ್ ಆಗಲ್ಲ ಅಂತಕ್ಕಂಥದ್ದು ಉದ್ದೇಶದಿಂದ ಇವತ್ತು ಆ ಕ್ಯಾಲೆಂಡರ್ ಮತ್ತು ಎಳ್ಳು ಬೆಲ್ಲವನ್ನು ನಾವು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸಕ್ಕೆ ಪ್ರಾರಂಭವನ್ನು ಮಾಡಿ ಗಣಪತಿ ದೇವಸ್ಥಾನದಲ್ಲಿ ದೇವರ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡು ನಮ್ಮ ಕುಟುಂಬ ಮತ್ತು ನನ್ನ ಜೊತೆ ಒಡನಾಟಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೆ ನಾವು ಅಂಬೇಡ್ಕರ್ ಪ್ರಚಾರ ಸಮಿತಿಯ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿಕ್ಕದಾಗಿ ಕಾರ್ಯಕ್ರಮ ಗಾಬರಿಯಿಂದ ಮುಗಿಸಿದ್ದೀವಿ. ಏನು ಆ ಥರ ಯಾರು ಅನ್ಯಥಾ ಭಾವಿಸಬಾರದು. ಇದು ಒಳ್ಳೆಯ ರೀತಿ ಒಳ್ಳೆಯ ಸುದ್ದಿಯನ್ನು ಕೊಡಬೇಕು ಅಂತ ಇವತ್ತಿನಿಂದನೇ ಪ್ರಾರಂಭವನ್ನು ಮಾಡ್ತೀವಿ. ಮನೆ ಮನೆಗೆ ಹೋಗಿ ಮನೆ ಮನೆ ಡೋರ್ ಟು ಡೋರ್ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಲೋಕ ಕಲ್ಯಾಣಕ್ಕೋಗಿ ಲೋಕ ಕಲ್ಯಾಣಕ್ಕೋಸ್ಕರ ನಾವು ಮಾಡಿದ್ದೀವಿ. ಯಾರು ಕೂಡ ಅನ್ಯಥಾ ಭಾವಿಸ್ಬಾರ್ದು, ಎಲ್ಲರೂ ಕೂಡ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೀವಿ. ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.